ಜಿಲ್ಲಾ ಪೊಲೀಸ್ ವಾರ್ಷಿಕ
ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ತುಂಗಭದ್ರಾ ಎಂಬ ಹೆಸರಿನೊಂದಿಗೆ
ತಂಡದ ನಾಯಕತ್ವವನ್ನು ಶ್ರೀ ನಾರಾಯಣ ಮಧುಗಿರಿ ಪಿಎಸ್ಐ ರವರು ವಹಿಸಿದ್ದು, ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸುತ್ತ
ಉಪವಿಭಾಗ ಕೇಸರಿ ಬಣ್ಣದ ಉಡುಪಿನೊಂದಿಗೆ ಶ್ರೀ ಕೃಷ್ಣಕುಮಾರ್ ಮಾನೆ ಪಿಎಸ್ಐ ರವರ ನೇತೃತ್ವದಲ್ಲಿ ಭದ್ರಾ.
ಸಾಗರ ಉಪವಿಭಾಗ ತಂಡದ ನಾಯಕತ್ವವನ್ನು ಶ್ರೀ ನಾಗರಾಜ್ ಪಿಎಸ್ಐ ರವರು ವಹಿಸಿದ್ದು, ವರದಾ ನದಿಯ ಹೆಸರಿನಲ್ಲಿ ಕಂಗೊಳಿಸುತ್ತಿದ್ದು ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
ಐದನೆಯ ತಂಡವಾದ ಶಿಕಾರಿಪುರ ಉಪವಿಭಾಗ ಶ್ರೀ ನವೀನ್ ಕುಮಾರ್ ಪಿಎಸ್ಐ ರವರ ನೇತೃತ್ವದಲ್ಲಿ ಕುಮದ್ವ.
ತೀರ್ಥಹಳ್ಳಿ ಉಪವಿಭಾಗ ತಂಡದ ನಾಯಕತ್ವವನ್ನ ಶಿವನಗೌಡ ಪಿಎಸ್ಐ ರವರು ವಹಿಸಿದ್ದು, ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಾ
ನೇರಳೆ ಬಣ್ಣದ ಉಡುಪಿನೊಂದಿಗೆ ಶ್ರೀ ಶಾಂತರಾಜು ಪಿಎಸ್ಐ ರವರ ನೇತೃತ್ವದಲ್ಲಿ.
ಎಂಟನೆಯ ತಂಡ ಮಹಿಳಾ ತಂಡದ ನಾಯಕತ್ವವನ್ನ ಶ್ರೀಮತಿ ಸ್ವಪ್ನ ಪಿಎಸ್ಐ ರವರು ವಹಿಸಿದ್ದು, ಇದೀಗ ಮಹಿಳಿಸುತ್ತಾ ತಮ್ಮ ಶಿಸ್ತಿನ ನಡಿಗೆಯಿಂದ ಮುಂದೆ ಸಾಗ್ತಾ ಇದ್ದಾರೆ.
ಹಗಲಿರುಳೆನ್ನದೆ ವರ್ಷದ ಪ್ರತಿದಿನವೂ ಕೂಡ ಕರ್ತವ್ಯವನ್ನ ನಿರ್ವಹಿಸುವ ಪೊಲೀಸರಿಗೆ ವರ್ಷದಲ್ಲಿ ಒಂದು ಬಾರಿ ನಡೆಯುವ ಈ ತುಂಬಲು ಈ ಕ್ರೀಡಾಕೂಟ
ಕಂದು, ನೇರಳೆ.
ಒಟ್ಟಿನಲ್ಲಿ ಯಶಸ್ವಿಯಾಗಲಿ ಎಂದು ನಾವು ಆಶಿಸೋಣ.
ಎಲ್ಲರೂ ದಯಮಾಡಿ ಚಪ್ಪಾಳೆ ಮೂಲಕ ನಮ್ಮ ಆರಕ್ಷಕರ ನಡಿಗೆಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ
ಅರ್ಧ ಚಂದ್ರಾಕಾರದಲ್ಲಿ ಆಗಮಿಸಲಿದ್ದಾರೆ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನ ಸ್ವಾಗತಿಸಲಿದ್ದಾರೆ ಶ್ರೀ ಜಿ.ಕೆ. ಮಿಥುನ್ ಕುಮಾರ್ ಅಧೀಕ್ಷಕರು, ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗರವರು.
I declare Shivamogga District Police 2025 open.
ಪಟಾಕಿ ಹಾಗೂ ಬೆಲೂನ್ ಹಾರಿ
ಪ್ರೋತ್ಸಾಹಿಸಬೇಕು.
ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತಹ ಗೌರವಾನ್ವಿತರಿಗೆ ಧನ್ಯವಾದಗಳು ಸರ್. ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ.
ಶಿವಮೊಗ್ಗ ಜಿಲ್ಲಾ ಪೊಲೀಸ್.
ಮನಸಿ ಅಧೀಕ್ಷಕ ನೆನಪಿನ ಕಾಣಿಕೆಯನ್ನ ವಿತರಿಸಿ.
ಸುಮಾರು 4 ವರ್ಷದಿಂದ DC ಆಗಿ ಈ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆಯಲ್ಲೂ ಸಹಿತ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀನಿ. ಇದನ್ನು ನೋಡಿ ನಮ್ಮ ಕಂದಾಯ ಇಲಾಖೆಯಲ್ಲೂ ಸಹಿತ ಈ ಥರ ಕ್ರೀಡಾಕೂಟ ಆಗಬೇಕು ಅಂತ ಹೇಳಿ ನಾನು ಮಾತಾಡಿ ಎರಡು ಸಲ ನಾವು ಸಹಿತ ಕ್ರೀಡಾಕೂಟ ಮಾಡಿದ್ದಿದೆ. ಇಷ್ಟು ಶಿಸ್ತಿನಿಂದ, ಇಷ್ಟು ಸ್ವಚ್ಛ ಆ ನಿಟ್ಟಿನಲ್ಲಿ ತಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗಿ ಉತ್ತಮವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳನ್ನ ಎದುರಿಸಲಿಕ್ಕೆ ಈ ಕ್ರೀಡಾಕೂಟ ಮತ್ತು ಕ್ರೀಡೆ ಬಹಳ ಒಂದು ಸಫಲವಾಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಕಷ್ಟು ನಾವು ಲಾಸ್ಟು ನಾನು ಆಲ್ಮೋಸ್ಟ್ 2 ವರ್ಷದಲ್ಲಿ ನೋಡ್ತಾ ಬಂದಂತೆ ಹಲವಾರು ರೀತಿಯ ಸಮಸ್ಯೆಗಳು ಪೊಲೀಸ್ ಇಲಾಖೆ ನಾನು ಎದುರಿಸ್ತಾ ಇರೋದನ್ನ ಗಮನಿಸಿದ್ದೇನೆ. ಇಲ್ಲಿ ತನಕ ನಮ್ಮ ಸಮಾಜದಲ್ಲಿ ಏನೋ ಒಂದು ಮೈಂಡ್ ಸೆಟ್ ಇದೆ, ಪೊಲೀಸವರು ಅಲ್ಲಿ ಒಂದ್ ಕಡೆ ಬಂದಿದ್ದಾರೆ ಅಂದ್ರೆ ಅಲ್ಲೇನೋ ಒಂದು ಅಶಾಂತಿ ಆಗಿದೆ, ಒಂದು ಗಲಭೆ ಆಗಿದೆ, ಒಂದು ಅಪರಾಧ ಆಗಿದೆ ಅಂತ ಹೇಳಿ ಒಂದು ಮನಸ್ಥಿತಿ ಇದೆ. ಆದ್ರೆ ನಾನು ಶಿವಮೊಗ್ಗ ಪೊಲೀಸು ಅದನ್ನ ಒಂದು ಪ್ರಿವೆಂಟಿವ್ ಸೈಡ್ ಅಂದ್ರೆ ಅಪರಾಧ ಆಗದೇ ಇರೋ ಬಗ್ಗೆ ಹೇಗೆ ಕೆಲಸ ಮಾಡ್ತಾ ಇರೋದ್ರ ಬಗ್ಗೆ ನಾನು ಗಮನಿಸಿದ್ದೇನೆ. ಈಗ ಮೊನ್ನೆ ತಾನೇ ನಮ್ಮ SP ಅವರು ಅವರ ನೇತೃತ್ವದಲ್ಲಿ ಬಹಳ ಉತ್ತಮವಾಗಿ ಸಮರ್ಥ ಸೇತು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಸಾಕಷ್ಟು ವಾಲಂಟಿಯರ್ಸ್ ಅನ್ನ ಇಟ್ಕೊಂಡು ಪೊಲೀಸ್ ಇಲಾಖೆಗೆ ಮತ್ತೆ ನಮ್ಮ ಸಮಾಜಕ್ಕೆ ಏನು ಒಂದು ಅದರಿಂದ ಸಪೋರ್ಟ್ ಸಿಗುತ್ತೆ ಅದನ್ನ ಮಾಡ್ಲಿಕ್ಕೆ ಒಳ್ಳೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಮನೆ ಮನೆಗೆ ಪೊಲೀಸ್ ಸಹಿತ ನಾನು ನೋಡಿದೆ, ನಿಮ್ಮ ಇಲಾಖೆಯಲ್ಲಿ ಬಹಳ ಉತ್ತಮವಾಗಿ ನಮ್ಮ ಜಿಲ್ಲೆಯಲ್ಲಿ ಕೆಲಸ ಆಗಿದೆ. ಹಲವಾರು ಕೋಮು ಗಲಭೆಗಳು, ಘರ್ಷಣೆಗಳು, ಗಲಭೆಗಳು, ಅಪರಾಧಗಳನ್ನು ನಡೆದಿರುವಂತಹ ಒಂದು ನಾವು ಇತಿಹಾಸವನ್ನು ನೋಡಿದ್ದೀವಿ. ಆದ್ರೆ ನಮ್ಮ SP ಅವರು ಮತ್ತೆ ಅಡಿಷನಲ್ SP ಅವರು, ನಿಮ್ಮ ತಂಡ ಲಾಸ್ಟ್ 2-3 ವರ್ಷದಲ್ಲಿ ಎಷ್ಟು ಉತ್ತಮವಾಗಿ ಅದು ನಡೀದೇ ಇರ್ಲಿಕ್ಕೆ ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ, ಬಹುಶಃ ನಿಮ್ಮನ್ನ ನಾವು ಎಷ್ಟು ಪ್ರಶಂಸಿಸಿದ್ರು ಸಹಿತ ಕಮ್ಮಿನೇ ಅಂತ ಅನ್ಸುತ್ತೆ. ಒಂದು ಅಪರಾಧ ನಡೆದು, ಒಂದು ಅಶಾಂತಿ ನಡೆದು ಅದನ್ನ ನಿಗ್ರಹಿಸುವುದು ಅದು ಒಳ್ಳೆ ಕಾರ್ಯ. ಆದ್ರೆ ಅದನ್ನ ತಡೆಯಲಿಕ್ಕೆ ಅದು ಆಗದೆ ಇರೋ ರೀತಿ ಏನ್ ಮಾಡ್ತಾರೆ, ಬಹುಶಃ ಅಷ್ಟು ಉತ್ತಮವಾದ ಪೊಲೀಸಿಂಗ್ ಬೇರೆ ಎಲ್ಲೂ ಜಿಲ್ಲೆಯಲ್ಲಿ ನಾನು ನೋಡಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಕ್ರೀಡಾಕೂಟ ಯಶಸ್ವಿ ಆಗ್ಲಿ. ನಮ್ಮ ಮಿತ್ರರಾದ ಮಿಥುನ್ ಅವರು ಕೇವಲ ಅವರು ನಿಮ್ಮ ಹತ್ರ ಆಡಿಸೋದಲ್ಲ, ಅವರು ಸಹಿತ ಕ್ರೀಡೆಯಲ್ಲಿ ಬಹಳ ರೆಗ್ಯುಲರ್ ಆಗಿ ಭಾಗವಹಿಸ್ತಾರೆ. ಅವರು ಟೆನ್ನಿಸ್ ಆಡಿರೋದು ನೋಡಿದೀನಿ, ಬ್ಯಾಡ್ಮಿಂಟನ್ ಆಡಿದ್ ನೋಡಿದೀನಿ, ಕ್ರಿಕೆಟ್ ಆಡಿರೋದು ನೋಡಿದೀನಿ, ಇನ್ನೂ ಹಲವು ಕ್ರೀಡೆಗಳನ್ನು ಅವ್ರು ಆಡ್ತಾರೆ. ಮತ್ತೆ ಯಾವ ಕ್ರೀಡಾಪಟುಗೂ ಕಮ್ಮಿ ಇಲ್ಲದೆ ಇದ್ದಂಗೆ ಅವರು ಆಡ್ತಾರೆ. ಕೇವಲ ಆಟಕ್ಕೊಟ್ಟು ಲೆಕ್ಕಕ್ಕಿಲ್ಲ ಅಂತಲ್ಲ, ಅವ್ರು ಆ ಫೀಲ್ಡ್ ಅಲ್ಲಿ ಆಡೋದು ಅಂದ್ರೆ ಅವರೇ ಗೆಲ್ಲೋ ರೀತಿಯಲ್ಲಿ ಅವ್ರು ಆಡ್ತಾರೆ. ಅಷ್ಟು ಉತ್ತಮವಾಗಿ ಅವರು ಫಿಸಿಕಲ್ ಫಿಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಒಂದು ಒಳ್ಳೆ ರೀತಿ ಸ್ಫೂರ್ತಿಯಾಗಿ ಸಹಿತ ಅವರು ಇದ್ದಾರೆ. ನನಗೂ ಸಹಿತ ಅವ್ರ ಜೊತೆ ಕಾರ್ಯ ಮಾಡ್ತಾ ಇರೋದು ಬಹಳ ಒಂದು ಹೆಮ್ಮೆ ವಿಚಾರ ಅಂತಾನೆ ಹೇಳ್ತೀನಿ. ಈ ಕ್ರೀಡಾಕೂಟ 3 ದಿವಸ ಏನ್ ನಡೀತದೆ, ಉತ್ತಮ ರೀತಿಯಿಂದ ನಡೀಲಿ, ಸಕ್ಸಸ್ಫುಲ್ ಆಗ್ಲಿ, ಒಳ್ಳೆ ರೀತಿಯಿಂದ ಎಲ್ಲರೂ ತಾವು ಬೆರೆತು ಬೇರೆ ಬೇರೆ ಸಬ್ ಡಿವಿಷನ್ ಏನೇನು ಬಂದಿದ್ದೀರಾ, ನಿಮ್ಮ ನಿಮ್ಮ ಸಬ್ ಡಿವಿಷನ್ ಎಲ್ಲ ವಿಚಾರಗಳನ್ನು ಸಹಿತ ತಾವು ಬೇರೆ ಬೇರೆಯವ್ರ ಜೊತೆ ಹಂಚಿಕೊಂಡು ತಮ್ಮ ಒಂದು ಕಾರ್ಯ ಸಾಧನೆಗಳ ಬಗ್ಗೆ ಇದು ಬೆರಲಿಕ್ಕೆ ಒಂದು ಉತ್ತಮವಾದ ವೇದಿಕೆ ಆಗ್ಲಿ, ಒಳ್ಳೆ ರೀತಿಯಿಂದ ಆಗ್ಲಿ ಅಂತ ಹೇಳ್ತಾ ನಾನು ಇವತ್ತು ಇಲ್ಲಿ ಕರೆದು ಚೀಫ್ ಗೆಸ್ಟ್ ಆಗಿ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.